ಇಂದಿಗೂ ಇದೆ ಶ್ರೀಕೃಷ್ಣನ ಪಾಂಚಜನ್ಯ ಶಂಖ. ಈ ಶಂಖದ ವಿಶೇಷತೆ ಏನು? ಹೌದು ವೀಕ್ಷಕರೇ, ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲೇ ಕಾಣುತ್ತಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಶ್ರೀಕೃಷ್ಣನ ಐದು ಮುಖದ ಶಂಖವೇ ಪಾಂಚಜನ್ಯ ಶಂಖ. ನಾದದ ಸಂಕೇತವಾದ ಪಾಂಚಜನ್ಯ ಶಂಖದ ವಿಶೇಷತೆ ಏನು? ಈ ಶಂಖದ ಮಹತ್ವವೇನು? ಇಂದಿಗೂ ಇದೆ ಶ್ರೀಕೃಷ್ಣನ ಪಾಂಚಜನ್ಯ ಶಂಖ. ಸನಾತನ ಧರ್ಮದಲ್ಲಿ ಶಂಖ ಚಿಪ್ಪುಗಳನ್ನು ಧಾರ್ಮಿಕ ಆಯೋಜನೆಗಳಲ್ಲಿ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಶಂಖವನ್ನು ಊದಿದಂತೆ ಅದು ವಾತಾವರಣದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹರಡುತ್ತದೆ ಎನ್ನುವ ನಂಬಿಕೆ ಇದೆ. ಇದರ ಶಕ್ತಿ ಮತ್ತು ಪವಾಡಗಳು ಮಹಾಭಾರತ ಮತ್ತು ಪುರಾಣಗಳಲ್ಲಿಯೂ ಸಹ ಕಂಡುಬರುತ್ತವೆ. ಇದನ್ನು ವಿಜಯ, ಸಮೃದ್ಧಿ, ಸಂತೋಷ, ಶಾಂತಿ, ಖ್ಯಾತಿ, ಪ್ರತಿಷ್ಠೆ ಮತ್ತು ಲಕ್ಷ್ಮಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಅತ್ಯಂತ ಮುಖ್ಯವಾದ ವಿಷಯವೇನೆಂದರೆ ಶಂಖವು ನಾದದ ಸಂಕೇತವಾಗಿದೆ. ಶಂಖಧ್ವನಿಯನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ನೈಸರ್ಗಿಕವಾಗಿ ಅನೇಕ ರೀತಿಯ ಶಂಖಚಿಪ್ಪುಗಳಿವೆ, ಆದರೆ ಅವುಗಳಲ್ಲಿ ಮೂರು ಮುಖ್ಯ ಪ್ರಕಾರಗಳು ಇವೆ. ಅವುಗಳು ಎಂದರೆ ಬಲಬದಿ ಶಂಖ, ಮಧ್ಯಂತರ ಶಂಖ ಮತ್ತು ಎಡಬದಿ ಶಂಖ ಎಂದು ಪರಿಗಣಿಸಲಾಗುತ್ತದೆ. ಇದಲ್ಲದೆ ಶ್ರೀಕೃಷ್ಣನ ಐದು ಮುಖದ ಶಂಖ ಚಿಪ್ಪು ಇದೆ, ಅದು ಬಹಳ ವಿಶೇಷವಾಗಿದೆ. ಶ್ರೀಕೃಷ್ಣನ ಶಂಖದ ಮಹತ್ವವೇನು, ಅದರ ವಿಶೇಷತೆ ಏನು, ಇದನ್ನು ತಿಳಿಯುತ್ತಾ ಹೋಗೋಣ. ಈ ಶಂಖ ಚಿಪ್ಪುಗಳು ಮಹಾಭಾರತದಲ್ಲೂ ಕಂಡುಬರುತ್ತವೆ. ಮಾಹಿತಿಯ ಪ್ರಕಾರ ಮಹಾಭಾರತದಲ್ಲಿ ಶ್ರೀಕೃಷ್ಣನ ಬಳಿ ಪಾಂಚಜನ್ಯ ಶಂಖ, ಅರ್ಜುನನ ಬಳಿ ದೇವದತ್ತ, ಯುಧಿಷ್ಠಿರನ ಬಳಿ ಅನಂತ ವಿಜಯ, ಭೀಷ್ಮನ ಬಳಿ ಪಂಡ್ರಿಕ, ನಕುಲನ ಬಳಿ ಸುಘೋಷ್, ಸಹದೇವನ ಬಳಿಯೂ ಮಣಿಪುಷ್ಪಕ ಶಂಖವಿತ್ತು. ಈ ಶಂಖ ಚಿಪ್ಪುಗಳು ಪ್ರಾಮುಖ್ಯತೆ ಮತ್ತು ಶಕ್ತಿಯ ಸಾರವಾಗಿದ್ದವು. ಆದರೆ ಈ ಎಲ್ಲದರಲ್ಲೂ ಪಾಂಚಜನ್ಯ ಶಂಖವನ್ನು ಅತ್ಯಂತ ಅಪರೂಪದ ಶಂಖದ ಚಿಪ್ಪು ಎಂದು ಪರಿಗಣಿಸಲಾಗಿತ್ತು. ಈ ಪಾಂಚಜನ್ಯ ಶಂಖದ ಜನನ ಅಥವಾ ಇದು ಹೇಗೆ ಹುಟ್ಟಿಕೊಂಡಿತು ಎಂದು ನೋಡುವುದಾದರೆ, ಪಾಂಚಜನ್ಯ ಶಂಖವು ಬಹಳ ಅಪರೂಪವಾದ ಶಂಖ ಚಿಪ್ಪು. ಇದು ಸಮುದ್ರ ಮಂಥನದ ಸಮಯದಲ್ಲಿ ಹುಟ್ಟಿಕೊಂಡಿತು ಎಂದು ನಂಬಲಾಗಿದೆ. ಸುಮಾರು ಮಂಥನದಿಂದ ಪಡೆದ ಹದಿನಾಲ್ಕು ರತ್ನಗಳಲ್ಲಿ ಶಂಖ ಆರನೆಯ ಸ್ಥಾನದಲ್ಲಿದೆ. ಪೌರಾಣಿಕ ಕಥೆಗಳ ಪ್ರಕಾರ ಒಮ್ಮೆ ಶ್ರೀಕೃಷ್ಣನ ಗುರುವಿನ ಮಗನಾದ ಪುನರ್ದತ್ತನನ್ನು ರಾಕ್ಷಸನು ಕರೆದುಕೊಂಡು ಹೋದನು. ಇದನ್ನು ತಿಳಿದ ಶ್ರೀಕೃಷ್ಣನು ತನ್ನ ಗುರುವಿನ ಮಗನನ್ನು ಕರೆದುಕೊಂಡು ಬರಲು ಅವನು ರಾಕ್ಷಸರ ನಗರಕ್ಕೆ ಹೋದನು. ಅಲ್ಲಿ ಆ ದೈತ್ಯ ರಾಕ್ಷಸನನ್ನು ಶಂಖದಲ್ಲಿ ಮಲಗಿದ್ದನ್ನು ನೋಡಿದನು. ಅವನು ದೈತ್ಯನನ್ನು ಕೊಂದು ತನ್ನೊಂದಿಗೆ ಶಂಖವನ್ನು ಇಟ್ಟುಕೊಂಡನು ಮತ್ತು ನಂತರ ತನ್ನ ಗುರುವಿನ ಮಗ ಯಮಲೋಕಕ್ಕೆ ಹೋಗಿದ್ದಾನೆಂದು ತಿಳಿದಾಗ ಅವನು ಕೂಡ ಯಮಲೋಕಕ್ಕೆ ಹೋದನು. ಅಲ್ಲಿ ಯಮದೂತರು ಅವನನ್ನು ಒಳಗೆ ಬಿಡಲಿಲ್ಲ. ನಂತರ ಅವನು ಶಂಖದಿಂದ ಶಬ್ದವನ್ನು ಮಾಡಲು ಆರಂಭಿಸಿದನು. ಇದರಿಂದಾಗಿ ಯಮಲೋಕ ಅಲುಗಾಡಲಾರಂಭಿಸಿತು. ನಂತರ ಕೃಷ್ಣ ಹೊಸ ಯುಗವನ್ನು ಶಂಖದಿಂದ ಪ್ರಾರಂಭಿಸಿದ. ಯಮಲೋಕವು ನಡುಗಲು ಪ್ರಾರಂಭಿಸಿದಾಗ ಯಮರಾಜನು ಸ್ವತಃ ಬಂದು ತನ್ನ ಬಳಿ ಇದ್ದ ಗುರುವಿನ ಮಗನ ಆತ್ಮವನ್ನು ಶ್ರೀಕೃಷ್ಣನಿಗೆ ಹಿಂದಿರುಗಿಸಿದನು. ಭಗವಾನ್ ಶ್ರೀಕೃಷ್ಣನು ಬಲರಾಮ ಮತ್ತು ಅವನ ಗುರುವಿನ ಮಗನೊಂದಿಗೆ ಮತ್ತೆ ಭೂಮಿಗೆ ಮರಳಿದನು ಮತ್ತು ಪಾಂಚಜನ್ಯ ಶಂಖವನ್ನು ಜೊತೆಗೆ ತನ್ನ ಗುರು ಮಗನೊಂದಿಗೆ ಗುರುಗಳಿಗೆ ಅರ್ಪಿಸಿದನು. ಗುರುಗಳು ಮತ್ತೆ ಪಾಂಚಜನ್ಯವನ್ನು ಶ್ರೀಕೃಷ್ಣನಿಗೆ ಕೊಟ್ಟು ಇದು ನಿಮಗೇ ಸೇರಬೇಕಾಗಿದ್ದು ಎಂದು ಹೇಳಿದರು. ನಂತರ ಗುರುವಿನ ಆಜ್ಞೆಯ ಮೇರೆಗೆ ಅದನ್ನು ಶ್ರೀಕೃಷ್ಣನು ಆ ಶಂಖವನ್ನು ಹಳೆಯ ಯುಗದ ಅಂತ್ಯಕ್ಕೆ ಹೊಂದಿಸಿ ಹೊಸ ಯುಗವನ್ನು ಪ್ರಾರಂಭಿಸಿದನು. ಶ್ರೀಕೃಷ್ಣನ ಐದು ಮುಖದ ಶಂಖ ಚಿಪ್ಪಿನ ಶಬ್ದವು ಅನೇಕ ಕಿಲೋಮೀಟರ್ಗಳನ್ನು ತಲುಪುತ್ತಿತ್ತು ಎಂದು ಹೇಳಲಾಗುತ್ತದೆ. ಮಹಾಭಾರತ ಯುದ್ಧದಲ್ಲಿ ಶ್ರೀಕೃಷ್ಣನು ಪಾಂಡವ ಸೈನ್ಯದಲ್ಲಿ ತನ್ನ ಪಾಂಚಜನ್ಯ ಶಂಖದೊಂದಿಗೆ ಉತ್ಸಾಹವನ್ನು ಸಂವೇದನ ಮಾಡಲಿಲ್ಲ. ಆದರೆ ಅದು ಕೌರವರ ಸೈನ್ಯದಲ್ಲಿ ಭಯವನ್ನು ಹರಡಿತು. ಅದರ ಶಬ್ದ ಸಿಂಹಗರ್ಜನೆಗಿಂತಲೂ ಭಯಾನಕವಾಗಿತ್ತು. ಈ ಶಂಖವನ್ನು ವಿಜಯ ಮತ್ತು ಖ್ಯಾತಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಇದು ಐದು ಬೆರಳುಗಳ ಆಕಾರಗಳನ್ನು ಹೊಂದಿದೆ. ಐದು ಮುಖದ ಶಂಖ ಚಿಪ್ಪುಗಳು ಇನ್ನೂ ಕಂಡುಬಂದರೂ ಅವೆಲ್ಲವೂ ಅದ್ಭುತವಲ್ಲ. ಮನೆ ವಾಸ್ತು ದೋಷಗಳಿಂದ ಮುಕ್ತವಾಗಿರಲು ಅವುಗಳನ್ನು ಸ್ಥಾಪಿಸಲಾಗಿದೆ. ಇದು ರಾಹು ಮತ್ತು ಕೇತುಗಳ ಅಡ್ಡ ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ. ನೋಡಿದರಲ್ಲ ವೀಕ್ಷಕರೇ, ಶ್ರೀಕೃಷ್ಣನ ಬಳಿಯಲ್ಲಿದ್ದ ಪಾಂಚಜನ್ಯದ ಅದ್ಭುತವಾದ ಕತೆ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.